Rashtra Kranti ಡಾ.ಆರ್ ಬಿ ಬಸವರಡ್ಡೇರ್ ಕುರಿತಅನನ್ಯ ಗ್ರಂಥ ಲೋಕಾರ್ಪಣೆ. ಅಬ್ಬಿಗೇರಿಯ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಸಾಂಸ್ಕೃತಿಕ ಭವನದಲ್ಲಿ ಡಾ.ಆರ್ ಬಿ ಬಸವರಡ್ಡೇರ್ ರವರ 90ನೇ ಜನ್ಮದಿನಾಚರಣೆ ಮತ್ತು ಅವರ ಕುರಿತ ಅನನ್ಯ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು. ಈ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ಮ.ನಿ.ಪ್ರ. ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು, ಶ್ರೀ ಅನ್ನದಾನೇಶ್ವರ ಸಂಸ್ಥಾನಮಠ, ಪಾಲಕೆರೆ. ಸಾನ್ನಿಧ್ಯ: ಪರಮಪೂಜ್ಯ ಶ್ರೀ ಗುರುಪಾದದೇವರು ಗುಲಗಂಜಿಮಠ, ರೋಣ. ಪರಮಪೂಜ್ಯ ಶ್ರೀ ಚಂದ್ರಶೇಖರ ಸ್ವಾಮಿಗಳು ಕೊಡಗಾನೂರ, ಪರಮಪೂಜ್ಯ ಶ್ರೀ ಬಸವರಾಜ ಶರಣರು ಮುಗಳಖೋಡ ಶಾಖಾಮಠ, ಅಬ್ಬಿಗೇರಿ ಸಾನ್ನಿಧ್ಯ ವಹಿಸಿದ್ದರು. ಮಾನ್ಯ ಶ್ರೀ GS Patil ಶಾಸಕರು ರೋಣ ಹಾಗೂ ಅಧ್ಯಕ್ಷರು, ಖನಿಜ ಅಭಿವೃದ್ಧಿ ನಿಗಮ, ಬೆಂಗಳೂರು. ಮಾನ್ಯ ಶ್ರೀ DR Patil ಮಾಜಿ ಶಾಸಕರು ಗದಗ, ಮಾಜಿ ಸಚಿವರಾದ BR ಯಾವಗಲ್, ಶರಣಗೌಡ ಪಾಟೀಲ್ ಬಯ್ಯಾಪೂರ್ ವಿಧಾನ ಪರಿಷತ್ ಸದಸ್ಯರು, IS Patil, Basayya Shirol, BV Shirur, BF Chegaraddi, Mahesh Tipashetti ಮುಂತಾದವರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ 90 ವರ್ಷ ಮೀರಿದ ಹಿರಿಯರಿಗೆ, ಸಿಎ ಪದವಿ ಪಡೆದ ಸಾಧಕರಿಗೆ, ಪಿಎಚ್ಡಿ ಪಡೆದವರಿಗೆ, ಎಸ್ಎಸ್ಎಲ್ಸಿಯಲ್ಲಿ ಗರಿಷ್ಠ ಅಂಕ ಪಡೆದ ಸಾಧಕರಿಗೆ ಸನ್ಮಾನಿಸಲಾಯಿತು. ಬಸವರಾಜ ಪಲ್ಲೇತ್ ಸ್ವಾಗತಿಸಿದರು. ಅಂದಪ್ಪ ವೀರಾಪುರ್ ನಿರೂಪಿಸಿದರು. ಅನನ್ಯ. ಅನನ್ಯ ಅಂದರೆ ವಿಶಿಷ್ಟ ಅಥವಾ ಬೇರೆ ಯಾವುದಕ್ಕೂ ಹೋಲಿಸಲಾಗದ ಎಂದು ಅರ್ಥ. ಇತರರಿಗಿಂತ ಭಿನ್ನವಾಗಿ ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದೆ ಎಂದು ಸೂಚಿಸುತ್ತದೆ. ವಿಶಿಷ್ಟವಾದ ವ್ಯಕ್ತಿ, ಕಲೆ ಮತ್ತು ವಿಷಯವನ್ನು ಅನನ್ಯ ಎಂದು ಕರೆಯಲಾಗುತ್ತದೆ. ಬೇರೆ ಯಾವುದಕ್ಕೂ ಹೊಂದಿಕೆಯಾಗದಕ್ಕೆ ಅನನ್ಯ ಎನ್ನುವರು. ಡಾ.ಆರ್ ಬಿ ಬಸವರಡ್ಡೇರ್ ಅನನ್ಯ ವ್ಯಕ್ತಿಗಳೇ. ಹಾಗಾಗಿ ಇವರ ಕುರಿತು ಇರುವ ಗ್ರಂಥದ ಶೀರ್ಷಿಕೆ ಯೋಗ್ಯವೇ ಆಗಿದೆ. ಈ ಪದದ ಅರ್ಥ ಇತರರಂತೆ ಇವರಲ್ಲ ಎಂದು ಸೂಚಿಸುತ್ತದೆ. ಒಬ್ಬ ವ್ಯಕ್ತಿಯನ್ನು ಅನನ್ಯ ಎಂದು ಕರೆಯಬೇಕಾದರೆ ಅವರಲ್ಲಿ ವಿಶಿಷ್ಟವಾದ ಗುಣಲಕ್ಷಣಗಳಿರಬೇಕು. ಅಂದಾಗ ಸಮಾಜವು ಗೌರವದಿಂದ ಕಾಣುವುದು. ಆ ವ್ಯಕ್ತಿಯ ಬಗ್ಗೆ ಇತರರು ಹೊಂದಿರುವ ಪ್ರೀತಿ, ಗೌರವ, ನಂಬಿಕೆ, ವಿಶ್ವಾಸ, ಶ್ರದ್ಧೆ, ಮನ್ನಣೆ, ಮೆಚ್ಚುಗೆಯ ಭಾವನೆ ಅನನ್ಯತೆಯನ್ನ ಸೂಚಿಸುತ್ತದೆ. ಅನನ್ಯ ಎಂದು ಕರೆಯಬೇಕಾದರೆ ಅವರಲ್ಲಿ ಅರ್ಹತೆಗಳು ಇರಲೇಬೇಕಾಗುತ್ತದೆ. ಡಾ.ಆರ್ ಬಿ ಬಸವರಡ್ಡೇರ್ ವೃತ್ತಿಯಲ್ಲಿ ವೈದ್ಯರು. ವೃತ್ತಿಯ ಜೊತೆಗೆ ವಿಶಿಷ್ಟ ಪ್ರವೃತ್ತಿಯನ್ನ ಹೊಂದಿ ಸಮಾಜ ಸೇವೆ ಮಾಡಿದ್ದು ಇವರನ್ನ ಇತರರಿಗಿಂತ ಎತ್ತರ ಸ್ಥಾನದಲ್ಲಿ ನಿಲ್ಲಿಸುತ್ತದೆ.
ವೈದ್ಯಕೀಯ ಸೇವೆಗಳ ಜೊತೆಗೆ ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ, ಕ್ರೀಡೆ, ಕ್ರೀಡಾಕೂಟ ಸಂಘಟನೆ, ಗ್ರಂಥಾಲಯ ನಿರ್ಮಾಣ, ಸಾಹಿತ್ಯ ನಿಧಿ ಸಂಗ್ರಹಣಾ ಅಭಿಯಾನ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರೆಂದೂ ಪ್ರಶಸ್ತಿಗಳಿಗೆ ಆಸೆ ಪಟ್ಟವರಲ್ಲ. ಪ್ರಶಸ್ತಿಗಳ ಗುಣಮಟ್ಟವನ್ನ ಇವರು ಅರಿತವರು. ಪ್ರಶಸ್ತಿಗಳೆಲ್ಲ ಯೋಗ್ಯವಲ್ಲ, ಪ್ರಶಸ್ತಿ ಪಡೆದವರೆಲ್ಲ ಯೋಗ್ಯರೂ ಅಲ್ಲ, ಪ್ರಶಸ್ತಿ ಪಡೆಯದವರು ಅಯೋಗ್ಯರಲ್ಲ. ಕೆಲವು ಪ್ರಶಸ್ತಿಗಳು ದೊರಕಿದ್ದರೆ ಇನ್ನು ಕೆಲವನ್ನು ಪಡೆದಿರುತ್ತಾರೆ. ಮಹಾತ್ಮ ಗಾಂಧಿಗೆ ದೊರಕದ ನೊಬೆಲ್ ಪ್ರಶಸ್ತಿ ಇದ್ದರೆಷ್ಟು ಹೋದರೆಷ್ಟು, ಪ್ರಶಸ್ತಿಗಿಂತ ಪಾವಿತ್ರ್ಯತೆ ಮುಖ್ಯ ಎಂದು ಅರಿತವರು. ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ನಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಕಗ್ಗದಂತೆ ಸಮಾಜದಲ್ಲಿ ಬಾಳಿದವರು. ಮಾನವನಾದರೆ ಸಾಕು, ಮಹಾತ್ಮನಾಗುವುದು ಯಾರಿಗೆ ಬೇಕು, ಇದ್ದ ನೆಲವ ಅರಿತರೆ ನಾಕು, ಸ್ವರ್ಗ ಇನ್ನಾರಿಗೆ ಬೇಕು. ಮಾನವನಾದರೆ ಸಾಕು, ಮಹಾತ್ಮನಾಗುವುದು ಬೇಡ, ಸ್ವರ್ಗವೂ ಬೇಡ ಎಂದು ಸಮಾಜದಲ್ಲಿ ಜೀವಿಸಿದವರು. ಸಮಾಜದಲ್ಲಿ ಹಲವರನ್ನ ನಾವು ಕಾಣುತ್ತೇವೆ. ಪ್ರತಿಯೊಬ್ಬರಲ್ಲಿ ಒಂದೊಂದು ವಿಶೇಷತೆಗಳನ್ನ ಕಾಣುತ್ತೇವೆ. ಆ ವಿಶೇಷತೆಗಳಿಂದ ಅವರನ್ನ ಗುರುತಿಸುತ್ತೇವೆ. ಹಣವಿದ್ದವರು ಹಣವಂತರು, ಗುಣವಿದ್ದವರು ಗುಣವಂತರು, ಧೈರ್ಯವಿದ್ದವರು ಧೈರ್ಯವಂತರು, ಮಾನವಿದ್ದವರು ಮಾನವಂತರು, ಹೃದಯವಿದ್ದವರು ಹೃದಯವಂತರು, ವಿದ್ಯೆ ಇದ್ದವರು ವಿದ್ಯಾವಂತರು. ಈ ಎಲ್ಲ ಗುಣ ಹೊಂದಿದವರು ಅನನ್ಯರು. ಈ ಅನನ್ಯರ ಸಾಲಿನಲ್ಲಿ ಡಾ.ಆರ್.ಬಿ. ಬಸವರಡ್ಡೇರ್ ಕೂಡ ಒಬ್ಬರು ಅಲ್ಲವೇ? ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ SV Sanganagouಡ್ರ.